ಅಲ್ಲ, ಈ ನಿಂಗಿಗೆ ಚಂದ್ರಿಗೆ ಬರ್ರಿ ಅಂತ ಹೇಳಿನಿ, ಇನ್ನೂ ಮಟ ಬಂದಿಲ್ಲ ಹುಡುಗರು. ಅಲ್ಲ, ಎಂಥ ಪರಿ ಕೆಲಸ ಮಾಡ್ತಿರ್ಬೇಕು ಮನ್ಯಾಗ. ಅಲ್ಲ, ನಂದು ಪ್ರಾಬ್ಲಮ್ ಇದ್ದಾಗ ಬರ್ತಾರೇನೋ ಒಂದಿಟ್ಟು ಏನಾರ ಹೇಳ್ತಾರೇನೋ ಅಂತ ಹೇಳಿ ನಾ ಕರೆದ್ರ ಇನ್ನೂ ಮಟ ಬರಲ್ಲಾಗ್ಯಾರ ನೋಡು. ಅಂಥ ಪರಿ ಏನು ಕೆಲಸ ಮಾಡ್ತಿರ್ಬೇಕು ಇವ್ರ ಮನ್ಯಾಗ. ಇನ್ನೊಂದು ಬರೀ ಫೋನಾರ ಹಚ್ಚಲೇನ ಇವ್ರಿಗೆ? ಏಯವ್ವ, ಫೋನ್ ಬೇರೆ ಅಲ್ಲೇ ಐತೆ. ಆತಿನ ಇನ್ನಿಕೆ ಕರೆದು ನೀ ಫೋನ್ ಕೊಡೋತೇಳೆ ಅಂತಂದ್ರೆ ಅದಕ್ಕೊಂದು ಇಟ್ಟು ಉದ್ದ ಮಾತಾಡ್ತಾಳೆ ಏನಾರ ಏನಾರ. ಮತ್ತೇನಂತಂದ್ರೆ ನಾ ಫೋನ್ ಹಚ್ಚಿ ಕರ್ಸಿನಿ ಅಂತ ಹೇಳಿ ಏನಾರ ಮಾಡಬೇಕು. ಬೇಡ ಬೇಡ ಬಿಡು, ಬರ್ತಾರಲ್ಲ ಹೆಂಗೂ ಫೋನ್ ಹಚ್ಚಿನ ಮತ್ತೆ ಬರ್ತಾರವ್ರ. ಅಲ್ಲ, ಮುಂಜಾನೆ ಎದ್ದು ವಟ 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 ಅನ್ಕೋತ ಕುಂದಿರ್ತಿದ್ಲು, ಇವತ್ತಾಕ ಗಪ್ಪ ಕೂತಾಳಲ್ಲ, ಏನಾರ ಮಾಡಕತ್ತಾಳ ನಿಕ್ಕಿ? ಮಾಡೋಣ ತಡಿ, ಒಂದಿಟ್ಟ ಆಟ ಆಡ್ಸಮಿಕಿ. ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ, ತಂತಿ ಅರಿದ ವೀಣೆಯಿಂದ. ಹಾಡು ಹಾಡು, ಎಟ್ಟಾಡ್ತಿ ಹಾಡು. ಹಾಂ, ನಿಂದು ಹಾಡ ಚಟ ಐತಿ ನಿನಗ, ಹಾಡು. ನಾ ಏನು ಅನ್ನೋದಿಲ್ಲ ನಿನಗ, ಹಾಡು ಮಗಳ ಹಾಡು. ಅಯ್ಯ, ನೀ ಕೇಳಂತ ಹಾಡಿ ನನ್ನ ಹಾಡು, ನನ್ನ ಇಷ್ಟ, ನನಗೆ ಹಾಡ ಹಾಡ್ಬೇಕನ್ನಿಸ್ತೈತಿ, ಅದಕ್ಕೆ ಹಾಡ್ತೀನ. ಆತ ಆತ್ ತಗೋ ಹಾಡು. ಅಲ್ಲಿ ಮೂಲ್ಯಾಗ ಬ್ಯಾಂಡ್ ಬಜಿ ಅವ, ಅವನು ತಗೊಂಡ್ ಕಿಶಿಂದ್ರ ಬಜಾಯಿಸ್ಕೊಂಡು ಹಾಡು. ಹಾಡ ಹಾಡ್ತಾಳ ಹಾಡ, ಏನು ದೊಡ್ಡ ಸಿಂಗರ್ ಐಕಿ ಹಾಡ ಹಾಡಕ. ಹಾಂ, ಈ ಹಾಡ ಹಾಡನ ಎಲ್ಲರೂ ಬತ್ ಕೇಳ್ತಾರ ನೋಡು. ಹಾಡ ಹಾಡ್ತಾಳ ಹಾಡ. ಕನ್ನಡಾಗ ಹೋಗಿ ಮುಸುಡಿ ನೋಡ್ಕೊ ಯವ್ವ ನಿಂದು. ಯಾಕ ನನ್ನ ಮುಸುಡಿ ಚಂದಿಲ್ಲನ? ನೋಡ್ತೇನ ಒಂದಿಟ್ಟು? ಹಾಂ, ನಿನ್ನ ಮುಸುಡಿ ನೋಡ್ಕೊ ಕನ್ನಡಾಗ. ನನಗೆ ಹೇಳಕ್ ಬಂದ. ಅಲ್ಲ, ನಾ ಹಾಡ ಹಾಡಿದ್ರೆ ನಿನಗೇನು ತ್ರಾಸ ಆಕೈತಿ? ಹಾಂ, ನನ್ನಂಗೆ ಹಾಡ ನಿನ್ಗೆ ಹಾಡಕ್ಕೆ ಬರಲ್ಲ, ಹೊಟ್ಟಿಗೆ ಚೆನ್ನ ನಿನಗೆ. ಈಗ ಸುಮ್ ಸುಮ್ಕ ನನ್ನ ಜೊತೆಗೆ ಕಾಲ್ಸ್ ಕೇಳ್ಕೊಂಡು ಜಗಳಕ್ಕೆ ಬರಬೇಡ ಹೇಳ್ತೀನಿ ಮಾತನ. ಅಲ್ಲ, ನಾ ಏನಾರ ಅಂದಿದ್ದ ನಿನಗೆ? ನನ್ನ ಪಾಡಿಗೆ ನಾ ಸುಮ್ ಕೂತೀನಿ, ಎದಕ್ಕೆ ಹಾಡಾಡ್ತೀನಿ ನನ್ನ ಮುಂದೆ ಬಂದು ನೀನು? ಅಯ್ಯ, ನಿಂದೊಳ ಕತೆ ಐತಲ್ಲ. ಅಲ್ಲ, ನನ್ನ ಗಂಟ್ಲ, ನನ್ನ ನಾಲ್ಗಿ, ನನ್ನ ಬಾಯಿ, ನನ್ನ ಹಾಡ, ನಾ ಹಾಡಾರ ಹಾಡ್ತೀನಿ, ಹಂಗಾರ ಇಟ್ಕೊಂಡು ಕುಂದಿರ್ತೀನಿ. ಅದ್ ತಗೊಂಡು ಏನು ಮಾಡಕಿ? ಆತಾತು, ನೀ ನಿನ್ನ ಹಾಡ, ನಿನ್ನ ಗಂಟ್ಲ, ನಿನ್ನ ಬಾಯಿ, ನಿನ್ನ ನಾಲ್ಗಿನೇ ಐತಿ. ಹೋಗೇಶಿಂದ್ರಲ್ಲಿ ಅಡುಗೆ ಮನ್ಯಾಗ ಹಾಡು, ಇಲ್ಲಿ ಹಾಡ್ಕೋತ ಬರ್ಬನ್ನಿ. ಈಗ ನನಗೆ ಗೆಳತಿಯರು ಬರ್ತಾರ, ಅವ್ರ ಮುಂದೆ ನೀ ಹಾಡಾಡ್ಕೋತ ಡ್ಯಾನ್ಸ್ ಮಾಡ್ಕೋತ ನಾಟಕ ಮಾಡಕ್ ಬರ್ಬೇಡ ನೋಡ, ಹೇಳ್ತೀನಿ ಮತ್ತೆ ನಾ. ಓ, ಗೆಳತಿಯರು ಬರ್ತಾರೇನೋ ಇವತ್ತು? ಹಾಂ, ಅದಕ್ಕನ ಮೇಡಮ್ ಅವರು ಮುಂಜಾನೆ ಅದು ಟಿಪ್ ಟಾಪ್ ಆಗಿ ಕೂತಿದ್ದು. ಅದ ಅನ್ನತ್ತೀನಿ, ಮುಂಜಾನೆ ಅದು ಯಾಕ ಒದ್ರಲಾಗಿ ಒದ್ರಲಾಗಿ ಅನ್ನಕತ್ತಿದ್ದೆ? ಪಾಪ ಗೆಳತಿಯರ ಸಂಬಂಧ ಕಾಯಕತ್ತೀಯನ? ನಾ ಯಾರ ಸಂಬಂಧರ ಕಾಯ್ತೀನಿ? ಅದ್ ಕಟ್ಕೊಂಡು ನಿನ್ಗೆ ಏನಾಗಬೇಕಾಗೈತಿ? ಹಾಂ, ನನ್ನ ಇದು ನನ್ನ ಕಣ್ಣ, ನಾ ಏನಾರ ಮಾಡ್ಕೋತೀನಿ, ಅದು ತೊಗೊಂಡು ಏನು ಮಾಡಕ್ಕಿದ್ದೀವಿ ನೋಡ. ಈಗ ಹೇಳ್ತೀನಿ, ನನ್ನ ಗೆಳತಿಯರು ಬಂದಾಗ ನೀ ಹುಚ್ಚು ಹುಚ್ಚರಂಗೆ ಮಾತಾಡಕ್ಕೆ ಬರ್ಬೇಡ ನನ್ನ ಮುಂದೆ ಹೇಳ್ತೀನಿ. ಮತ್ತತ್ರ ನನ್ನ ಗೆಳತಿಯರು ಬರ್ತಾರ, ಚಾ ಮಾಡಿ, ಚಂದಾಗಿ ಚಾ ಮಾಡಿ ನೋಡಿ. ನೀ ಯಾಕಡೆ ಚಾ ಮಾಡ್ದಂದ್ರೆ ಮತ್ತೆ ಅದ ಚಾ ಮಾರಿ ಮೇಲೆ ಹೋಗಿತ್ತೀನಿ ನಿನಗೆ. ಏನಂದೆ? ಮಾರಿ ಮೇಲೆ ಚಲ್ತಿ ಚಾ? ಹ್ಞೂ, ಚೆಲ್ಲಕತ್ತಿ ಚೆಲ್ಲಕತ್ತಿ. ಅಲ್ಲ, ನೀ ಮಾರಿ ಮೇಲೆ ಚೆಲ್ಲಕ ನಾನು ನಿನ್ ಚಾ ಮಾಡಿಕೊಟ್ರಲ್ಲ, ಹೌದನಾ? ಹ್ಞೂ, ಆತಾತ್ ತಗೋ. ನೀ ಏನು ಚಾ ಮಾಡಬೇಡ, ನಾ ಯಾರ ಕಡೆ ಮಾಡಿಸ್ಬೇಕು ನನಗೆ ಗೊತ್ತೈತಿ, ಮಾಡಿಸ್ತೀನಂತ. ರೀ, ಹೌದ್ರಿ, ಬರ್ತೀರಣ್ಣ ಇಲ್ಲಿ?
ಏನವ ಗಿರ್ಜವ, ಏನು ಹೇಳು?
ಅಲ್ರಿ, ಇವತ್ತು ನನ್ನ ಗೆಳತಿಯರು ಬರ್ತಾರ, ನನಗೆ ಭೇಟಿ ಅಲ್ಲಕ ಒಂದಿಟ್ಟು ಬರ್ತೀನಿ ಅಂತ ಹೇಳ್ಯಾರ, ಫೋನ್ ಮಾಡಿದ್ರು ಬೆಳಿಗ್ಗೆ. ಅದಕ್ಕೆ ಒಂದಿಟ್ಟು ಚಾ ಮಾಡತ್ತನಕತ್ತೀನಿ ಈಕೆಗೆ. ಅದಕ್ಕೆ ಚಾ ಮಾಡೋದಿಲ್ಲ ಅನ್ನಕತ್ತಾಳ. ಮತ್ತೆ ನೀವ ಹೋಟೆಲಿಂದ ತೊಗೊಂಬಂದ್ಬಿಡ್ರಿ ಚಾಗಿ ನಾಷ್ಟ ಎಲ್ಲ. ಅಲ್ಲ ಹಡ್ಸು, ಅಲ್ಲ ಮಾಮನ್ ಮುಂದೆ ಪಿಟ್ಟಿಂಗ್ ಇರ್ತಿ, ಮಾಡ್ತೀನಿ ತಡಿ ಮಗಳ ನಿಂಗೆ. ಏ ಅಕ್ಕ, ಅಲ್ಲ ಯಾಕ ನಾ ಯಾವಾಗ ಮಾಡೋಲ್ಲಂದೆ? ಅಲ್ಲ, ನೀನು ಗೆಳತಿಯರು ಬರೋದು ಹೆಚ್ಚ, ನಾ ಅಡಿಗೆ ಮಾಡೋದು ಹೆಚ್ಚ? ಎಂತ ಮಾತು ಹೇಳಕತ್ತಿಲ್ಲ ನೀನು? ತೆಗಿ, ಹಿಂಗನ ಹೇಳುದು?
ಮಾವರ, ನೀವೇನು ಕಾಳಜಿ ಮಾಡಬೇಡ್ರಿ. ಅಕ್ಕನ ಗೆಳತಿಯರು ಬರ್ತಾರಲ್ರಿ, ನಾ ಎಲ್ಲ ಅವ್ರಿಗೆ ಚಾ ಮಾಡ್ತೀನಿ ರೀ, ಆಯ್ತು ರೀ, ಸುಸ್ಲಾ ಮಾಡ್ತೀನಂತ್ರಿ. ಹಾಂ ರೀ, ಅವ್ರಿಗೆ ಏನು ಬೇಕು ನಾ ಎಲ್ಲ ಮಾಡ್ಕೊಡ್ತೀನಿ ರೀ. ನೀವೇನು ಕಾಳಜಿ ಮಾಡಬೇಡ್ರಿ. ನೀವು ಮತ್ತೆ ಹೋಟೆಲಿಂದ ಪಿಟಲಿಂದ ತರಕ್ಕೆ ಹೋಗ್ಬೇಡ್ರಿ ಮಾವರ. ಹಾಂ, ಹಿಂಗೆ ಬಾ ಮಗಳ ದಾರಿಗೆ. ಅಲ್ಲ, ನನಗೆ ಎದುರೆದುರು ಮಾತಾಡ್ತಿದಿ ನೀನು? ಹಾಂ, ನನಗೆ ಎದುರೇಟ್ ಕೊಡ್ತೀನಿ ಅಂತ ಹೇಳ್ತಿದಿ. ನನ್ನ ಮುಂದೆ ನೀ ಏನು ನಾಟಕ ಮಾಡೋಕ್ಕಾಗಲ್ಲ. ಭಾಳ ಖುಷಿ ಆಗ್ಬೇಡ, ತಡ್ಕೋ ತಡ್ಕೋ, ಐತಿ ನಿನಗೆ. ಹಾಂ, ಪಿಕ್ಚರ್ ಅಭಿ ಬಾಕಿ ಹೇ.
ಆತ್ ತೋರ್ಬಾ. ಅಲ್ಲ ಜಯ, ನೀ ಇರುವಾಗ ನಾ ಯಾಕೆ ಚಿಂತೆ ಮಾಡಲಿ? ಹಾಂ, ಅಲ್ಲ, ನಿನ್ನಂಗ ಮನೆ ಯಾರನ್ನ ತಗಸ್ಕೊಂಡು ಹೋಗ್ತಾರನ? ನನಗೆ ಗೊತ್ತಿಲ್ಲ ನನ್ನಿಂದು. ಆಕೆ ಏನ ಹಂಗ ಅಂತಾಳೆ ಗಿರಿಜಿ, ಆಕಿನೇನು ತಲೆ ಕೆಡಿಸ್ಕೊಡ್ಬಾ ನೀನು.
ಏ ಇಲ್ರಿ ಮಾವರ, ಅಲ್ರಿ ಮಾವರ, ಗಿರಿಜಕ್ಕ ಏನು ನನಗೇನು ಬ್ಯಾರದಕ್ಕೇನ್ರಿ? ಅಲ್ಲ, ನನ್ನ ಸ್ವಂತ ಹಾಕಿದ್ದಂಗ್ರಿ. ಆಕೆ ಏನಾರ ಒಂದು ಮಾತಂದ್ರೂ ನಾ ಏನು ತಲೆ ಕೆಡಿಸ್ಕೊಳ್ಳಲ್ಲ ತಗೋರಿ ಮಾವರ. ಅದ ನೀವೆಲ್ಲ ಹೋಗ್ತೀನಿ ಅಂದಿದ್ರಲ್ರಿ ಮಾವರ, ಹೋಗ್ರಿ ಮತ್ತೆ, ಹೋಗಿ ಬರ್ತೀರಿ ನೋಡ್ರಿ. ಅಯ್ಯ, ಎಲ್ಲರೂ ಹೋಗ್ತೀರೇನ್ರಿ ಇವತ್ತ?
ಹಾಂ, ಹೋಗ್ಬೇಕಂದಿದ್ದೆ, ಒಂದಿಟ್ಟು ಕೆಲಸ ಇತ್ತು, ಅದಕ್ಕೆ ಹೊಂಟಿದ್ದೆ, ಹೊರಗೆ ಹೊಂಟಿದ್ದೆ. ಸಂಜೆಗೆ ಬರ್ತೀನಂತ.
ಅಯ್ಯ, ಅಲ್ಲ, ಇವತ್ತು ನನಗೆ ಮಾತಾಡ್ಸಕಂತ ಹೇಳಿ ಎಲ್ಲರೂ ಬರಕತ್ತಾರ, ನೀವು ನೋಡ್ತೀರಿ ಇವತ್ತ ಹೋಗ್ತೀನಿ ಅಂತೀರಲ್ಲ. ಬ್ಯಾಡ ಬಿಡ್ರಿ, ನಾಳೆಗೆ ಹೋಗ್ತೀರ ತಗೋರಿ. ಮಗಳ ಅಂಜಿಕೆ, ನನ್ನ ಕಂಡ್ರೆ ಅಂಜಿಕೆ ನಿನಗೆ, ಅದಕ್ಕೆ ಇರು ಅನ್ನಕತ್ತೀನ. ಇವ್ರು ಹೋಗ್ಬಿಟ್ರಂದ್ರ ಮತ್ತೆ ಏನಾರ ನಾಟಕ ಶುರು ಮಾಡ್ತಾಳ. ಇವ್ರು ಇರಬೇಕು, ಇವ್ರಿದ್ರ ಗೊತ್ತಾಕತಿಕಿಗೆ. ರೀ, ನಾಳೆ ಹೋಗ್ತಿರ್ ತಗೋರಲ್ಲ ನಿಮ್ಮ ಕೆಲ್ಸಕ್ಕೆ. ಇವತ್ತೊಂದಿನ ಮನ್ಯಾಗ ಇರ್ರಿ. ಒಂದಿಟ್ಟು ಅವ್ರು ಬಂದಾಗ ಏನಾರ ತರೋದು ಮಾಡೋದು ಇತ್ತಂದ್ರ ಪಾಪ ಜಯ ಒಬ್ಬಾಕಿಗೆ ತ್ರಾಸ ಆಕತಿ. ಅದಕ್ಕೆ ನೀವು ಇರ್ರಿ ಮನ್ಯಾಗ.
ಹೌದೇನವ ಜಯ, ತ್ರಾಸ ಆಕತ್ತೇನ ನಿನಗೆ? ಆತ್ ತಗೋ. ಅಲ್ಲ, ನಿನಗೆ ತ್ರಾಸ ಆಗತ್ತಿತ್ತಂದ್ರೆ ಮನೆಗೆ ಇರ್ತೀನಿ ತಗೋ ನಾನು. ಹಾಂ, ಎಲ್ಲಿ ಹೋಗಂಗಿಲ್ಲ.
ಅಲ್ಲ, ನೀವು ನಾ ಹೇಳಿ ಸಂಬಂಧ ಮನ್ಯಾಗ ಇರಾಕತ್ತೀರಿ ಇಲ್ಲ ಆಕೆ ತ್ರಾಸ ಆಕೈತೆ ಮನ್ಯಾಗ ಇರ್ತೀರಿ ನೀವು?
ಏ ನಿಮ್ಮವನ, ಅಲ್ಲ, ನಿನಗೆ ಯಾವತ್ತೂ ಇದಾನು. ಹಾಂ, ಅಲ್ಲ, ನಿನ್ನ ಸಂಬಂಧ ಅಲ್ಲ ನಾ ಕೆಟ್ಟೆಲ್ಲ ತ್ರಾಸ ತೊಗೊಳಕತ್ತಿದ್ದು. ಹಾಂ, ನಿನಗೆ ತ್ರಾಸ ಆಕತ್ತೈತೆ, ಆಕೆ ತ್ರಾಸ ತಗೋತಾಳೆ, ಆಕೆ ತ್ರಾಸ ಆಕತ್ತೈತೆ ಹೇಳಿ ನಮ್ಮ ಮನೆಗೆ ಇರ್ತೀನಿ.
ಮಾವರ, ನಿಮಗೆ ನನ್ನ ಮ್ಯಾಲ ಎಟ್ಟು ಕಾಳಜಿ ಐತ್ರಿಯಪ್ಪ. ಅಲ್ರಿ ಮಾವರ, ನಿಮ್ಮತ್ತ ಮಾಮ ಸಿಗ್ಬೇಕಂದ್ರೆ ಭಾಳ ಪುಣ್ಯ ಮಾಡಿದ್ದೇನೆ ತಗೋರಿ ನಾನು. ಅಲ್ಲ, ಇವ್ರು ಏನಂದ್ರು ನನಗೆ ಒಂದು ತಿಳಿಯಲಾಗೈತಲ್ಲ. ಅಲ್ಲ, ಇವ್ರು ನನ್ನ ಸಂಬಂಧ ಇರಕತ್ತಾರ, ನಿಕ್ಕಿನ ಸಂಬಂಧ ಇರಕತ್ತಾರ, ನನಗೆ ಅರ್ಥ ಆಗಲಾಗೈತಲ್ಲಪ್ಪ. ಹೋಲ್ ಬಿಡು, ಏನೇ ಯಾಕೆ ಹಾಳಾಗಿ ಹೋಲಿ. ಒಟ್ನಾಗ ಇವತ್ತು ಹೆಂಗಾರ ಮಾಡಿ ಈಕಿನ ಸೊಕ್ಕು ಮುರಿಸ್ಬೇಕಾಗೈತಿ. ಬರಲಿ ಚಂದ್ರಿಗೆ ನಿಂಗಿ ಬರಲಿ, ಬಂದ ಮೇಲೆ ಮಾಡ್ತೀನಿ ಈಕಿಗೆ. ಅಕ್ಕ, ನಿಮ್ಮ ಗೆಳತಿಯರು ಬರ್ತಾರಲ್ರಿ, ನಾ ಅವ್ರ ಸಂಬಂಧ ನಾಷ್ಟ ಚಾ ಪಾಣಿ ಎಲ್ಲ ರೆಡಿ ಮಾಡ್ತೀನಿ ರೀ. ಹಾಂ ರೀ. ಹಾಂ, ಆತ್ ತಗೋ, ಮಾಡಿ ಹೋಗಿ. ಮಾಮರ, ನಿಮ್ಗೆ ಏನಾರು ಕೊಡ್ಲೇನ್ರಿ?
ಏ ಬೇಡ ಬೇಡ ಬಾ, ಬೇಡ ಜಯ, ಎಲ್ಲ ಈಗ ನಾಷ್ಟ ಮಾಡೀನಿ, ಎಲ್ಲ ಮಾಡೀನಿ, ಏನು ಬೇಡ. ನಾ ಒಂದಿಟ ಇಲ್ಲ ಹೊರಗೆ ಹೋಗಿ ಬರ್ತೀನಿ ಅಂತ. ಹಾಂ, ಹಂಗೇನಾರು ಇತ್ತಂದ್ರೆ ಫೋನ್ ಮಾಡಿ ಬರ್ತೀನಿ ಅಂತ. ಜಯ, ಗಿರ್ಜಾ, ನಾ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಅಂತ. ಇನ್ನೂ ಏನು ಹೇಳ್ತಾರೆ ಬಂದಿಲ್ಲಲ್ಲ, ಬರಲಿ. ಹಾಂ, ಹೋಗಿ ಬರ್ತೀನಿ ಅಂತ ಒಂದು 10 ನಿಮಿಷನಾಗ.
ಆತ ಆತ್ ತಗೋರಿ, ಹೋಗಿ ಬರ್ರಿ. ದೇವರ ಆಟ ಬಲ್ಲವರಾರು ಅಕ್ಕ, ಆತನ ಎದಿರು ನಿಲ್ಲುವರಾರು? ಹೇಳದೆ ದುಃಖವ ಕೊಡುವ, ಹೇಳದೆ ಸುಖವ ಕೊಡುವ, ತನ್ನ ಮನದಂತೆ ಕುಣಿಸಿ ನಲಿಯುವ. ಹಾಡು ಹಾಡು, ಹಾ ಹಾಡು ಹಾಡು. ಏನು ಹಿಂಗ ಹಾಡು ಹಾಡ್ಕೊಂಡ ನಿಂತಿರ್ತಿ, ಕೆಲಸನೂ ಮಾಡ್ತಿ? ಅಯ್ಯೋ ಅಕ್ಕ, ಕೆಲಸ ಮಾಡ್ತೀನಿ ತಗೋರಿ, ನಾ ಈಗ ಮಾಡ್ತೀನಿ ತಗೋರಿ. ನಾಷ್ಟಕ್ಕೆ ಏನು ಮಾಡೋದ್ರಿ? ಏನು ಚಾ ಚುಡುವ ಮಾಡಲಿ ಇಲ್ಲ ಸುಸ್ಲಾ ಮಾಡಲಿ, ಏನು ಮಾಡೋದ್ರಿ? ಅದು ಇದೇನು ಬೇಡ, ಅಳಿನ ಸುಸ್ಲಾ ಮಾಡು, ಅಳಿನ ಸುಸ್ಲಾ ಮತ್ತಂತ್ರ ಚಾ ಮಾಡು, ಜರ ಚಂದಾಗಿ ಮಾಡಿ ನೋಡಿ ಏನು. ಆತ್ರಿ ಅಕ್ಕ, ಚಂದ ಮಾಡ್ತೀನಿ ರೀ.
ಮಾಡು ಮಾಡು, ನನಗೂ ಅದ ಬೇಕಾಗಿತ್ತು. ಹ್ಞೂ, ಹೆಂಗೈತಿ ಮತ್ತೆ ನಿನ್ನ ಮುಖದ ಮೇಲೆ ನೀರು ಇಳಿಸ್ತೀನಿ ನೋಡ್ಕೊಂತೀರ ನೀನು.
ಗಿರ್ಜೆ ಗಿರ್ಜೆ, ಅದೇನ ಮನ್ಯಾಗ?
ಹಾಂ, ಬಂದ್ರೆ ನೋಡಿ ಇವಾಗ ಗಿರಿಜಿ ಗಿರಿಜಿ ಅನ್ಕೊಂಡು. ಅಲ್ಲ, 10ಕ್ಕೆ ಹೇಳಿದ್ರೆ 12ಕ್ಕೆ ಬರ್ತಾವ ನೋಡು. ಇವು ಒಂದು ಎಂತ ಗೆಳತಾರ ಇದ್ದಿರ್ಬೇಕು. ಬಾರ ನಿಂಗಿ, ಬಾ ಇಲ್ಲಿ ಒಳಗಾದಿನ ಬಾ.
ಏವಾ ಏನು ಬಿಸಿಲದ ಗಿರ್ಜಿ, ಅಲ್ಲ ಮನ್ಯಾಗೆಲ್ಲ ಕೆಲಸ ಮಾಡ್ಕೊಂಡು ಬರ್ಬೇಕಂದ್ರೆ ಈ ಪಾಟಿ ಆಯ್ತು ನೋಡ್ಬಾ.
ಅಲ್ಲ ನಿಂಗಿ, ನಾ 8 ಗಂಟೆಗೆ ಬರಕ್ಕೆ ಹೇಳಿ, ನೀ 8ಕ್ಕೆ ಬರ್ತೀವಿ, ಟೈಮ ಏನೈತಿ ನೋಡೊಂದಿಟ್ಟು. ಅಲ್ಲ, ಇಡ್ತಿಗೆ ನಾವು ಅನ್ಕೊಂಡಿದ್ದ ಕೆಲಸ ಎಲ್ಲ ಮುಗಿಸ್ಬೇಕಾಗಿತ್ತು. ನೀ ನೋಡಿದ್ರೆ ಮಧ್ಯಾಹ್ನ ಬರಾಕತ್ತೀವಿ. ನಾಷ್ಟ ಟೈಮಿಗೆ ಬಾರಲ್ಲ ಅಂತಂದ್ರೆ ಊಟ ಟೈಮಿಗೆ ಬರ್ತಾಳ ಮಗಳು. ಯವ್ವ, ನಾನು ಅದ ಹೇಳಿ ನೋಡಿ ನಿಂಗೆ. ಅಲ್ಲ, ಜಲ್ದಿ ಹೋಗೋಣ ಬಾ, ಆಕಿ ಲಗುನ್ ಬಾ ಅಂತಂದ್ರೆ ಎಲ್ಲಿ ಕೇಳಿಲ್ಲ ಬಾಕಿ. ಮನೆ ಕೆಲಸ ಎಲ್ಲ ಮುಗಿಸಿ ಬರ್ಬೇಕಲ್ವ ಆಕಿ. ಹ್ಞೂ, ಈ ಪಾಟಿ ಮಾಡಿದೋಡು ಇಡ್ತಾನ ಆಯ್ತು ಕೆಲಸ.
ಅಲ್ಲ ಗಿರ್ಜಿ, ಇಲ್ಲಿಗೆ ಬಂದ್ಮ್ಯಾಗ ಹೋಗಿ ವಾಪಸ್ ಹೋಗೋದು ಎಡ್ತನ ಆಗ್ತದೆ ಏನೋ ಯಾರಿಗೆ ಗೊತ್ತು. ಅದಕ್ಕೆ ಒಂದಿಟ್ಟು ಎಲ್ಲ ಕೆಲಸ ಮಾಡಿ ಬಟ್ಟೆ ಸಿದ್ದುವ ನಿನ್ನ ನಿನ್ನೆ ದಿವಸ ಬಟ್ಟಿದು ಇವತ್ತಿನ ದಿವಸ ಬಟ್ಟಿದು ಹೋಗಿ ಹಳ್ಳಕ್ಕೆ ಹೋಗಿ ಬಟ್ಟೆ ಕಿತ್ತಿ ಎಲ್ಲ ಹೊಕ್ಕೊಂಡು ಮಾಡಿ ಬಂದೆ ನೋಡುವ. ಮಡಿಸಿಟ್ಟು ಬಂದೆವ ಒಣಗಿಸಿ. ಮತ್ತಿಲ್ಲಂದ್ರೆ ಮಳೆ ಬತ್ತಂದ್ರೆ ಬಸ್ಸು ತೊಯ್ದು ಹೊಕ್ಕಾವು. ಇಲ್ಲಿಂದ ಅಲ್ಲಿಗೆ ಅರ್ಧ ರೀ ಹೋಗಿ ಹೊಕ್ಕೊಂಡು ಬಂದು ಹೈರಾಣಾಗಿ ಹೊಕ್ಕೊಂಡು ಬಂದಿದ್ದೆಲ್ಲ ವ್ಯರ್ಥ ಆಗಲ್ಲನ ಅದಕ್ಕೆ.
ಆತ ಆತ್ ತೋರ್ ಬಯವ್ವ, ನೀ ಯಾವತ್ತು ನಿನ್ನ ಕೆಲಸ ಬಿಟ್ಟು ಮಂದಿ ಕೆಲಸ ಮಾಡ್ತಿದ್ದಿ? ಒಟ್ನಾಗ ನಿಂಗೆ ಸಮಾಧಾನ ಆತಿಲ್ಲ, ನಿಂದೆಲ್ಲ ಕೆಲಸ ಮುಗ್ದದಿಲ್ಲ, ಈಗಾರ ನಿಶ್ಚಿಂತೆಯಾಗಿರ್ತಿದಿ, ನಿವಾಂತಾಗಿರ್ತಿದಿ.
ಏವ್ವ ಇವಾಗ ಏನು ಕೆಲಸ ನೋಡುವ ಮನ್ಯಾಗ ನನಗೆ ಸಂಜೆ ಮಟ ಆರಾಮ್. ನೀ ಏನು ಕೆಲಸ ಹೇಳ್ತಿ ಅದು ಮಾಡ್ತೀನಿ ನೋಡು. ಅಲ್ಲ ಎದಕ್ಕೆ ಬಾಂದಿಯಲ್ಲ ಅರ್ಜೆಂಟಾಗಿ ಎದಕ್ಕೆ?
ಏಯವ್ವ ಏನಂತ ಹೇಳಯವ್ವ, ಅದ ಆಕೆ ಬಂದಾಳಲ್ಲ ಮೆಡಿಕಲ್ ಆಡಿ ನಮ್ಮ ಮನ್ಯಾಗ, ಜೈ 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 ಜೈ, ಅದ ಆಕೆ ಹೆಂಗಾರ ಮಾಡ್ಕೇಸಿಂದ್ರ ಮನೆ ಬಿಟ್ಟು ಓಡಿಸ್ಬೇಕಾಗೈತೆ. ಮತ್ತು ಅದಕ್ಕೆ ನಮ್ಮ ಮನೆಯವ್ರೆಲ್ಲರೂ ಆಕಿನ ತಲೆ ಮೇಲೆ ತೊಗೊಂಡು ಕೂತಾರ. ಹೆಂಗಾರ ಮಾಡ್ಕೇಸಿಂದ್ರ ಆಕಿನ ಮನೆ ಬಿಟ್ಟು ಕಳಿಸ್ಬೇಕಲ್ಲ. ಅದಕ್ಕೆ ನೀವಿಬ್ರು ಬಂದ್ರಂದ್ರೆ ನನಗೊಂದಿಟ್ಟು ಧೈರ್ಯ ಬರ್ತೈತಿ, ಮತ್ತಂದ್ರೆ ಒಂದಿಟ್ಟು ನಾಟಕ ಮಾಡ್ಲಕ್ಕ ಚಲೋ ಆಕೈತಿ. ಅದಕ್ಕೆ ನಿಮಗೆ ಬರ್ರಿ ತಂದಿದ್ದು. ಅಲ್ಲ, ನಾಟಕ ಮಾಡಬೇಕು ಅಲ್ಲ, ಏನು ಮಾಡ್ಬೇಕು ಹೇಳು? ನಾಟಕ ಮಾಡಿದ್ರ ನಾ ಅಂತ ಎತ್ತಿ ಕೈ ಗೊತ್ತಲ್ಲ ನಿನ್ಗೆ ಮೊದ್ಲ. ಏವ ನನಗೆಲ್ಲ ಗೊತ್ತೈತೆ ಏವ, ಅದಕ್ಕಲ್ಲ ನಾನು ನಿಮ್ಮಿಬ್ಬರಿಗೂ ಕರ್ಸಿದ್ದು. ಕೆಲೆ ಕೇಳ್ಕೆಲೆ ಏನು ಮಾಡ್ಬೇಕು ಗೊತ್ತಾನ? ನಮ್ಮ ಮನೆಯವರು ಎಲ್ಲರೂ ಆಕಿನ ತಲೆ ಮೇಲೆ ತೊಗೊಂಡು ಕೂತಾರ. ಹೆಂಗಾರ ಮಾಡಿ ಆಕಿ ನಮ್ಮ ಮನೆಯವ್ರ ಮುಂದೆ ಎಲ್ಲರ ಮುಂದೆ ಅವಮಾನ ಮಾಡಬೇಕು, ಮತ್ತಂತ್ರ ನಮ್ಮ ಮನೆಯವ್ರ ಕೈಯಿಂದ ಬೈಸ್ಬೇಕು ನೋಡು. ಬೈಸ್ಕೇಸಿಂದ್ರ ಹಿಂಗೆ ಮಾಡಿದ್ರೆ ಒಂದೆರಡು ಸಲ ಮಾಡಿದ್ನಂದ್ರೆ ಸೀದಾ ಹೊರಗೆ ಹಾಕ್ಬಿಡ್ತಾರೆ. ಆಕಿನ ಮನೆ ಬಿಟ್ಟು ಕಳ್ಸಕ್ಕೆ ಚಲೋ ಆಕೈತಿ ನನಗೆ. ಅದಕ್ಕೆ
ಆತ್ ತಗೋ, ಏನು ಮಾಡ್ಬೇಕಂತ ಹೇಳಿ ಈಗ ಮೊದಲು.
ಏನಿಲ್ಲ, ಈಗ ಆಕಿ ಇವಾಗ ನಾಷ್ಟ ಮಾಡ್ತಾಳ, ನಿಮಗೆ ನಾಷ್ಟ ಮಾಡಕ್ಕೆ ಹೇಳೀನಿ. ನೀವೇನು ಮಾಡ್ರಂದ್ರೆ ಸುಮ್ ಸುಮ್ಕ ನಾಷ್ಟನಾಗ ಬಕ್ಕಳು ಉಪ್ಪಾಗ್ಯದ, ಚಾನಾಗ ಉಪ್ಪು ಹಾಕ್ಯಾಳ ಅಂಥೇಳಿ ನಾಷ್ಟನ ಚೆಲ್ಲಿ ಬಿಡ್ರಿ ನನ್ನ ಮುಂದೆ. ಚೆಲ್ಲಿ ಕೇಸಿಂದ್ರ ನನಗೆ ಬೈದಂಗೆ ಮಾಡ್ರಿ. ಆವಾಗ ನಮ್ಮ ಅತ್ತಿ ನಮ್ಮ ಗಂಡ ಎಲ್ಲರೂ ಇಲ್ಲೇ ಇರ್ತಾರಲ್ಲ, ನಾ ಏನದಂದ್ರೆ ಅವ್ರ ಮುಂದೆನ ಆಕಿಗೆ ಜೋರು ಜೋರಾಗಿ ಬೈತೀನಿ. ಅವಾಗ ಮನೆಗೆ ಬಂದವ್ರ ಜೋಡಿ ಹಿಂಗೆ ಅನು ಮಾಡೋದು ಹಂಗೆ ಅಂತ ಹೇಳಿ ಕೇಸಿಂದ್ರ ನಮ್ಮ ಅತ್ತಿ ನನ್ನ ಗಂಡು ಆಕಿಗೆ ಬೈತಾರೆ. ಒಂದು ಎರಡು ಸಲ ಹಿಂಗೆ ಮಾಡೀನಿ ಅಂದ್ರೆ ಮೂರನೇ ಸಲಕ್ಕೆ ನಾನಾ ಸೀದಾ ಮನೆ ಬಿಟ್ಟು ಹೊರಗೆ ಹಾಕ್ಬಿಡ್ತೀನಿ ಅತ್ತಾಗ. ಏ ಅಲ್ಲ ಗಿರಿಜಿ, ತಿನ್ನೋ ಪದಾರ್ಥ ಯಾರ ನಂಗೆ ಚೆಲ್ತಾರನ? ಅಲ್ಲ, ಆಕಿ ನಾಷ್ಟ ತಂದು ಕೊಟ್ಟಾಗ ನಾವು ಚೆಲ್ಲಿದಂದ್ರೆ ಮತ್ತೆ ಆಮೇಲೆ ನಾಷ್ಟ ಸಿಗ್ತೈತೇನ ನಮಗೆ? ಏ ಅವ್ವ ನನ್ನ ಕರ್ಮ. ಅಲ್ಲ ಚಂದ್ರಿ, ನೀನು ಯಾವತ್ತೂ ತಿನ್ನೋ ಚಿಂತಿನೇನ? ಅಲ್ಲ, ನಾ ಹೆಂಗಾರ ಮಾಡಿ ಯಾಕೆ ನಮ್ಮ ಮನೆಯವ್ರ ಕೈಲ ಬೈಸ್ಬೇಕಂತ ನಾ ಅಂದ್ರೆ ನೀ ತಿನ್ನೋ ಯೋಚನೆ ಮಾಡ್ತೇನೆ ಮಗಳ. ಅಲ್ಲ, ಮನೆ ಮೊದ್ಲು ಆಕಿನ ಮನೆ ಬಿಟ್ಟು ಹೊರಗೆ ಹಾಕ್ಸೋಣ, ಆಮೇಲೆ ನಿನಗೆ ನಾಷ್ಟ ಯಾಕೆ ಯವ್ವ ನಮ್ಮ ಮನೆಗೆ ಕರೆದು ಊಟನ ಹಾಕ್ತೀನಂತ ಆತಿಲ್ಲ.
ಹ್ಞೂ ಆತು ಬಾ, ಹಂಗಿತ್ತಂದ್ರೆ ಮಾಡ್ತೀನಿ ತಗೋ. ಈಗೇನು ನಾಟಕ ಮಾಡ್ಬೇಕು ಹೌದಿಲ್ಲ? ಆತು ತಗೋ, ಮಾಡ್ತೀನಿ ತಗೋ. ನಿಂಗವ ನೀನು ಮಾಡ್ಬೇಕಾ? ಇಬ್ರು ಮಾಡ್ರಿ ಮತ್ತೆ.
ಹ್ಞೂ ಆತು ಹೇಳು, ಆತು. ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ತೀವಿ ತಗೋ.
ಹ್ಞೂ ಕುಂದ್ರೆ, ನನ್ನ ಗಂಡ ಬರ್ತಾನೆ ಈಗ. ನನ್ನ ಗಂಡ ಬಂದ ಮೇಲೆ ನಿಮಗೆ ನಾಷ್ಟ ತೊಂಬತ್ತು ಹೇಳ್ತೀನಿ. ಹಾಂ, ನಮ್ಮ ಅತ್ತೆ ಬರ್ತಾಳೆ ಈಗ. ನಮ್ಮ ಅತ್ತೆ ಜೋಡಿ ಒಂದಿಟ್ಟು ಮಾತಾಡ್ರಿ, ಚಂದಾಗಿ ಮಾತಾಡ್ರಿ. ಆಮೇಲೆ ಆಕಿ ನಾಷ್ಟ ತರ್ತಾಳೆ. ನಾಷ್ಟ ತಂದು ಕೊಡತ್ಲಿಕ್ಕೆ ಬಂದ ತುತ್ತು ಫಸ್ಟ್ ತುತ್ತು ಬಾಯಾಗ ಇಟ್ಕೊತಕ್ಕೆ ಉಗುಳ್ಬಿಡ್ರಿ. ಉಗುಳಿ ನಾಟಕ ಶುರು ಮಾಡ್ರಿ.
ಹ್ಞೂ ಆತು ಆತು ಹೇಳು, ಹಂಗೆ ಮಾಡ್ತೀನಿ ತಗೋ.
ಅತ್ತಿಯಾರ ಅತ್ತಿಯಾರ ಬರ್ತೀರನ ಇಲ್ಲಿ? ಒಂದಿಟ್ಟು ನಿಂಗ ಬಂದಾಳ, ಚಂದ್ರ ಬಂದಾಳ ಮಾತಾಡ್ಸಕ ಬರ್ರಿ. ಹಾಂ ಬರ್ತೀನಿ ಬರ್ತೀನಿ ತಗೋ, ನಿಂದ್ರ.